ದೇವತೆಗಳು ಮಾನಿಸುವ ಈ ಲೋಕ, ದೇವತೆಗಳು ಮಾನಿಸುವಂತಹ ಈ ವ್ರತ, ಅದು ಅವರಿಗೆ ಸಮ್ಮತವಾಗುವ ವಿಧಾನದಲ್ಲಿ ಇರಬೇಕು ಬಿಟ್ರೆ ಕಾಲಾಕಾಲಗಳ ಪರಿವೇ ಇಲ್ಲದೆ ಹೀಗೆ ಹೇಳಿದ್ದರಿಂದ ನೀನು ಬಾಧ್ಯಳಾಗುತ್ತೀಯ.
ಹಾ ಹ್ಮ್ ಹಾ ಹಾ ಹ್ಮ್ ಹಾ ಏನ್ ಏನ್ ಹೇಳ್ಬೇಕು?
ನಾನು ನನ್ನ ಸುಖ ಮಾತ್ರ ನೋಡಿ
ಬಿಡು ಬಿಡಿ
ಬಿಡು ಬಿಡಿ.
ನುಡಿಯುವುದೇನಿಗೆ ಕೊಟ್ಟ ಭಾಷೆಯ
ಹೇಳಿ.
ನಡೆಸುತ್ತಲೇ ಕಳೆದುಕೊಂಡು ಬೀಳುವುದು ಮರದೆ ಏನು ಬಿಡು ಬಿಡು.
ಬಿಡು ಬಿಡು. ಈ ಹೊತ್ತಿಗೆ ನಿನ್ನ ಮಾತನ್ನು ಕೇಳುವುದಕ್ಕಾಗಿ ಬಂದವಳು ನಾನಲ್ಲ. ಈಗ ಹೇಳ್ತಾ ಇದ್ದೀನಿ ನನಗೆ ವ್ರತ ಉಂಟು, ಪೂಜೆ ಉಂಟು ಎನ್ನುವ ಹಾಗೆ. ನನ್ನನ್ನು ಸೇರುವ ಮೊದಲೇ ಹೇಳಬೇಕಿತ್ತು. ಭೂಲೋಕದಲ್ಲಿ ಒಂದು ಹೆಂಗಸರಿಗೆ ರೋಗ ಉಂಟಂತೆ, ತಿಂಗಳಿಗೆ ಮೂರು ದಿನ ಮನೆಯ ಮೂಲೆಯಲ್ಲಿ ಮೋರಿಗೆ ಮುಸುಕಾಕಿ ಕುಳಿತುಕೊಳ್ಬೇಕು. ನನಗೊಂದು ರೋಗ ಉಂಟು, ತಿಂಗಳಿಗೆ ಒಮ್ಮೆ ನಿನ್ನ ಸೇರ್ಲಿಕ್ಕೆ ಆಗುದಿಲ್ಲ, ನಾನು ಮೂಲೆಯಲ್ಲಿ ಇರ್ತೇನೆ ಅಂತ ಹೇಳ್ಬೋದಿತ್ತು ನೀವು. ಏನು?
ಜ್ವರ ಪೀಡಿತನಾಗಿ ನಾನು ಮೂತ್ರಶೈಲಿಯಲ್ಲಿ ಮಲಗಿರುವ ಈಗ ನಿನಗೊಂದು ಪ್ರಚೋದನೆ ಬರ್ತದೆ ಅಲ್ಲ, ನಿನಗೆ ಈ ಪ್ರಚೋದನೆ ಬಂತು ಅಂತ ತಿಳಿ.
ಹಾ ಹ್ಮ್ ಏನು ಬಂತು ಅಂತಿದ್ರಿ?
ಒಂದು ರೋಗಗ್ರಸ್ತನಾದ ಸ್ಥಿತಿಯಲ್ಲಿ ಕೈಕಾಲು ಏಳದಿರುವಾಗ ನಿನಗೆ ಕಾಮ ಪ್ರಚೋದನೆ ಉಲ್ಬಣವಾಗಿ ನೀನು ಬಂದು ಕೇಳಿದಾಗ ನಾನು ಎದ್ದು ಕೈಕಾಲಾಡಿಸುವ ಸ್ಥಿತಿಯಲ್ಲಿ ಇಲ್ಲದಿದ್ದರೆ ಏನು ಮಾಡಬೇಕು ಅಂತ ಹೇಳಿ
ಹಾ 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 ಹ್ಮ್ ಸುಖ ಪಡೆಯುವುದು ನಾನ ನೀವ?
ನೀನು ಯಾವುದನ್ನು
ಅದನ್ನು ನಾನು ಸುಧಾರಿಸಿಕೊಳ್ಳುವುದು. ನೀವು ಆಗ ಕೈಕಾಲು ಏಳದೇ ಇರುವ ಸ್ಥಿತಿ, ಈಗ ಕೈಕಾಲುಗಳು ಸರಿ ಉಂಟಲ್ಲ ನಿಮ್ಗೆ? ನೀವು ಪೂಜೆಯಲ್ಲಿ ಕೂತವರಿಗೆ ಹೇಳಲಿಕ್ಕೆ ಆಗುದಿಲ್ವಲ್ಲ?
ಆಗಿನಿಂದ ಅದನ್ನೇ ಹೇಳಿದಲ್ವ ಮೊನ್ನೆ.
ಏನು ಆಗ
ಸುಖ ಸುಖ ಪಡೆಯುವವಳು ನೀನಾದ್ದರಿಂದ ಈ ಸಲ ಒಂದು ಸುಧಾರಿಸಿಕೊ.
ಆ ಅದಾಗ್ಲಿಕ್ಕಿಲ್ಲ, ಅದಾಗ್ಲಿಕ್ಕಿಲ್ಲ.
ಅದನ್ನೇ
ತಪ್ಪುದಿಲ್ಲ, ತಪ್ಪುತ್ತೀರಾ ನೀವು?
ತಪ್ಪು. ನೀ ನೀನು ಹಠ ಮಾಡದಿದ್ರೆ ನಾನು ತಪ್ಪಲಿಕ್ಕಿಲ್ಲ.
ಕೊಟ್ಟ ಮಾತ್ರ ತಪ್ಪುತ್ತೀರಾ ನೀವು?
ನೀ ಹಠ ನೀನು ತಪ್ಪಿಸು, ನಾನು ತಪ್ಪುದಲ್ಲ.
ಹೇಳಿದ್ದನ್ನು ನೆನಪು ಹಾ ಹೇಳಿದ್ದನ್ನು ನೆನಪು ಮಾಡ್ಕೊಳ್ಳಿ. ಏನ್ ಹೇಳಿದಿರಿ ನೀವು?
ನಾನು
ಆಡಿದ ಮಾತಿಗೆ ತಪ್ಪುತ್ತಾ ಇದ್ದೀರಿ.
ನೀ ಅದನ್ನು ಅದನ್ನು ಅದೇ ಅದ್ಯಾಕೆ ಈಗ ನೀ ಹೆಣ್ಣಾದ ನೀನು ನೋಡು, ಮಂಗಳಾಕಿನಿಯಾಗಿ ಸರ್ವಮಂಗಳೆಯಾಗಿ ಕಾಣಿಸ್ತಾ ಇದ್ದೆ.
ಯಾವ್ದನ್ನು ಯಾವ್ದನ್ನು ಇದನ್ನು ಯಾಕೆ ಇದು ಬೇಕೀಗ? ಇದು ಬೇಕು. ಹಾ ಹಾ
ಅದು ಕೈಯಲ್ಲಿ ಹಿಡಿದಾಗ ಭದ್ರಕಾಳಿಯಾಗಿ ಕಾಣಿಸ್ತದೆ.
ಹೌದು, ಆಗ್ಬೇಕು ಆಗ್ಬೇಕು ಆಗ್ಬೇಕು.
ಅದು ಬೇಡ ಬೇಡ.
ನಿಮ್ಮ ಮನಸ್ಸು ಚಿತ್ರ ಆಗ್ಬೇಕು ಅಂತಂದ್ರೆ ನಾನು ಭದ್ರಕಾಳಿ ಆಗ್ಬೇಕು. ಇದು ನಾನು ಹಿಡ್ಕೊಳ್ಳುವುದಲ್ಲ, ಪರೋಕ್ಷವಾಗಿ ನೀವು ಹಿಡಿಸುವುದು ಇದು ನಿಮ್ಮನ್ನೇ.
ಈಗ ನೀನೀಗ ಮನೋ ಮನೋಹರ ಅಂತಂದ್ರೆ ಯಾರು? ನನ್ನನ್ನೇ ಅಲ್ವೋ?
ಹೌದೌದು.
ಮತ್ತೆ ಆ ಮನಸ್ಸನ್ನು ನೀನು ಚಿತ್ರ ಮಾಡಿದ್ರೆ ಕಡಿಯಲ್ಪಡುವುದು ನನ್ನೊಳಗಿದ್ದ ನಿನ್ನ ತಲೆ.
ಇನ್ನು ಮಾತಾಡಿ ಪ್ರಯೋಜನ ಇಲ್ಲ, ಮಾತಾಡುವ ಕ್ರಮ ಎಲ್ಲ ಮುಗಿಯಿತು.
ಬೇಡ, ನಾವು ನಾಳೆ ಮಾತಾಡ ನಾಳಿದ್ದು ಮಾತಾಡ.
ಕಾಮ ಕೆರಳಿ ಕಾಮ ಕೆರಳಿದ ಕ್ರೋಧ ಹೆಚ್ಚಾಗಿದೆ ಈಗ.
ನೀನು ಹೋಗು.
ಸಾಧ್ಯವೇ ಇಲ್ವಲ್ಲಿ ನೀವು ನೀವು ಕರೆದಾಗ ಸುಖ ಕೊಡುವುದಕ್ಕಾಗುದಿಲ್ಲ ಅಂತ ಹೇಳಿದಾಗ ಏನ್ ಹೇಳಿದ್ರಿ ನೀವು? ಹೇಳಿದ್ದೀರಿ ಹೇಳಿ. ಮಾತಿಗೆ ತಪ್ಪಿದರೆ
ನಾನು ಹೇಳಿದೆ, ನಾನು ಹೇಳಿದ್ದೇನೆ, ನೀನು ಕೇಳಿದ್ದೆ, ಮತ್ತೆ ಅದನ್ನು ಹೇಳುದು ಯಾಕೆ?
ತಪ್ಪಿದರೆ ಏನು? ತಪ್ಪಿದರೆ ಏನು?
ಅದು ಗೊತ್ತುಂಟಲ್ಲ ನಿನಗೆ.
ಏನು
ನಿನಗೆ ಗೊತ್ತಿದ್ದದನ್ನು ಮತ್ತೆ ಮತ್ತೆ ಹೇಳುವುದು ಯಾಕೆ?
ನೀವೀಗ ನೆನಪಾಗ್ಬೇಕು ಅಂತ.
ಅದೊಂದು ದೋಷ.
ಈಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ನೀವೀಗ ಹೇಳಿದ್ರಲ್ಲ, ಗೊತ್ತಿದ್ದ ಒಮ್ಮೆ ಹೇಳಿ ಏನ್ ಹೇಳಿದ್ದು ಅಂತ.
ಈಗಾಗ ಈಗ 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 ಎರಡು ಎರಡು ಕೂಡಿಸಿ ಎರಡು ನಾಲ್ಕು ಅಂತ ಸಿದ್ಧಾಂತ ಆದ ಮೇಲೆ ಹೌದು, ಮತ್ತೆ ಅದನ್ನು ಎರಡು ಒಂದು ಸೇರಿಸಿದ್ರೆ ಮೂರು ಆಗ್ತದೆ, ಮತ್ತೊಂದು ಸೇರಿಸಿದ್ರೆ ನಾಲ್ಕು ಆಗ್ತದೆ, ಪುನಃ ಸಾಧಿಸಲಿಕ್ಕಿಲ್ಲ. ಅದು ಸಿದ್ಧ ಸಾಧನ ಅಂತ ದೋಷ.
ಹಾಗಾಗುದಿಲ್ಲ. ಹಾ
ಆದ್ದರಿಂದಲೇ ನಿನಗೂ ನನಗೂ ಗೊತ್ತಿದ್ದದ್ದು ನಮಗೆ ಗೊತ್ತುಂಟು.
ಎರಡು ಕೂಡಿಸು ಎರಡು ನಾಲ್ಕು ಆಗ್ಬೇಕು ಅಂತಿಲ್ಲ, ಮೂರು ಕೂಡಿಸು ಒಂದು ನಾಲ್ಕು ಆಗ್ಬೇಕು.
ನೀನು ನೀನು ಸ್ವಲ್ಪ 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 ಹಠ ಬಿಡು, ಸ್ವಲ್ಪ ಹಠ ಬಿಡು.
ಎಲ್ಲ ನಿಮ್ಮ ಯೋಚನೆಯಲ್ಲಿ ನಾಲ್ಕು ಯೋಚಿಸ್ಲಿಕ್ಕೆ ಆಗುದಿಲ್ಲ. ತಪ್ಪಿದರೆ ಏನ್ ಹೇಳಿದ್ರಿ ನೀವು?
ನಾನು ತಪ್ಪುದಿಲ್ಲ ಅಂತ ಹೇಳಿದ್ದು, ನಾನು ತಪ್ಪುದಿಲ್ಲ.
ತಲೆದಂಡ ಅಂತ ಹೇಳಿದ್ರಲ್ಲ, ಅದನ್ನೀಗ ನಾನು ಹೇಳ್ತಾ ಇದ್ದೇನೆ, ಹಿಡಿದ ಕೂರಸಿಯಲ್ಲಿ ನಿಮ್ಮ ಮಗನಾದಂತ ಧರ್ಮಾಂಗದನ ರುಂಡವನ್ನು
ತರುಣಿ ವಚನ ಕಠೋರ ಶರಗತಿ ಕುರೆಯುತ್ತೀ ಕರ್ಣಾಂತ ಭೂಪತಿ.
ಆಗುದಿಲ್ಲ, ಆಗುದಿಲ್ಲ. ಆಹಾ.
ಮರುಗಿ
ಅಯ್ಯೋ
ಹಮ್ಮೈ ಸುಂದ ಧರೆಗೊರಗಲ್ ಆ ಕ್ಷಣದಿ.
ಅಯ್ಯೋ ಅಯ್ಯೋ
ತರುಣಿ ವಚನ ಕಠೋರ ಶರಗತಿ ಕೊರೆಯುತ್ತಿರೆ ಕರ್ಣಾಂತ ಹರಿಯೇ ಜನಾರ್ದನ ಮುಕುಂದ.
ಹರಿಯೇ
ಹರಿ.
ಹರಿ ಹರಿ ಹರಿ. ಯಾವ ವಿಷಯಗಳಿಗೆಯಲ್ಲಿ ಆಡಿದ ದುರ್ವಚನ ಮತ್ತೆ ಅವಳ ಬಾಯಿಯಿಂದ ಕೇಳಬಾರದು ಅಂತ ನಾ ಹಂಬಲಿಸಿದನು, ಹಾರೈಸಿದನು, ಪ್ರಾರ್ಥಿಸಿದನು. ಕೊನೆಗೂ ಕೊನೆಗೂ ಆ ಮಾತನ್ನು ಅವಳ ಬಾಯಿಂದ ಕೇಳಿಸಿಕೊಳ್ಳುವ ಹಾಗಾಯಿತು. ನಾನೇನು ಮಾಡಲಿ, ನಾನೇನು ಮಾಡಲಿ?
ಕೊಟ್ಟ ಮಾತನ್ನು ನೆರವೇರಿಸಿ. ತಡೀರಿ, ತಡೀರಿ.
ಅಯ್ಯೋ ಅಯ್ಯೋ
ಆ
ನಡೆತಂದು
ಆ
ಆಗುದಿಲ್ಲ ಅಂತ.
ಏನಿದೆ ನಯನಿತ ಪಂಕಜನಾಭನ ಧ್ಯಾನ ಚಿತ್ತದೋಳಿರಲು
ಅಪ್ಪ,
ಚಿಂತೆಯೊಳಿಗೆ ಜ್ಞಾನಶೀಲನು ಮೌನದಿ
ಏನಪ್ಪ
ಏನಿದು ಏನಿದು
ಓ ಜನಕ, ಏಕಾದಶಿ ವ್ರತಾಚರಣೆಯಲ್ಲಿ ತೊಡಗಿದ ಕಾಲಕ್ಕೆ ಪ್ರಶಾಂತವಾದಂತಹ ವಾತಾವರಣ ನಿರ್ಮಾಣ ಆಗಿತ್ತು. ಇದ್ದಕ್ಕಿದ್ದ ಹಾಗೆ ಗೊಂದಲ ಮಾರ್ಪಟ್ಟ ಆಗಿದೆ. ಜನಕ, ಬಂದು ನೋಡಿದರೆ ಮ್ಲಾನವದನರಾಗಿದ್ದೀರಿ, ನೆಲನೋಟಕರಾಗಿದ್ದೀರಿ, ಕಣ್ಣೀರು ಸುರಿಸ್ತಾ ಇದ್ದೀರಿ. ನಿಮ್ಮ ಈ ಚಿಂತೆಗೆ ಏನು ಕಾರಣ ಅಂತ ನಿಮ್ಮ ಮಗನಲ್ಲಿ ಹೇಳಬಾರ್ದು. ಹೇಳಿಯಪ್ಪ.
ಸಂಧ್ಯಾವಳಿ, ಅವನಿಗೇನು ಅಂತ ಹೇಳಲೆ?
ಹಿಂದೆ ಮೋಹಿನಿಯನ್ನು ತರುವ ಕಾಲದಿ
ಏನು?
ಕಂದ,
ಆ ಹಿಂದೆ ಮೋಹಿನಿಯನ್ನು ತರುವ ಕಾಲದಿ ಮನವನ್ನಾಗ ರತಿ
ಇವಳ ಕೇಳಿದ್ದಲ್ಲ
ಚಂಪತಿ ಕೊಡುವೆ ವಚನವೀಗ ಚಂಪತಿ ಕೊಡುವೆ
ಏನಾಯ್ತಮ್ಮ?
ಭಕ್ತಿ
ಕುಮಾರ,
ಅಮ್ಮ
ನಿನ್ನ ತಂದೆಯಲ್ಲಿ ಹೋಗಿ ಅಪ್ಪ ಏನಾಯಿತು, ಯಾಕೆ ದುಃಖಿಸ್ತಾ ಇದ್ದೀರಿ ಎನ್ನುವುದಾಗಿ ಕೇಳಿದ್ರೆ ಅವರು ಉತ್ತರ ಕೊಡುವಂತ ಸ್ಥಿತಿಯಲ್ಲಿ ಇಲ್ಲ ಮಗನೇ.
ಮಾತಾಡ್ತಾ ಇಲ್ಲ, ಮೌನಿಯಾಗಿದ್ದಾರೆ.
ಹೌದು, ಅಪ್ಪನ ಈ ದುಃಖಕ್ಕೆ ಕಾರಣೀಕರ್ತಳು ಈ ಮೋಹಿನಿ.
ಚಿಕ್ಕಮ್ಮ ಏನ್ ಮಾಡಿದ್ರು?
ಹಿಂದೆ ಉಪವನಕ್ಕೆ ಹೋದಂತಹ ಸಂದರ್ಭದಲ್ಲಿ
ಹಾ,
ಈ ಮೋಹಿನಿಯ ರೂಪವನ್ನು ನೋಡಿ ನನ್ನವರು ಮನಸ್ಸು ಅಂತ ಅವಳನ್ನು ಮನೆಗೆ ಕರೆದ್ರಂತೆ
ಅದು ಗೊತ್ತಿದ್ದ ವಿಚಾರ.
ಅಲ್ವಾ?
ಹೌದು.
ಆದ್ರೆ ಇವಳು ನಮ್ಮ ಮನೆ ಸೇರುವ ಮೊದಲು ನಿನ್ನ ತಂದೆಯಲ್ಲಿ ಒಂದು ಮಾತನ್ನು ಕೇಳಿದ್ರಂತೆ.
ಹಾ, ಚಿಕ್ಕಮ್ಮನ ಏನ್ ಮಾತು ಕೇಳಿದ್ದಾರೆ?
ಹೌದು, ನಾನು ನಾನು ಕೇಳಿದ ಹಾಗೆ ನೀವು ನಡೆದುಕೊಳ್ಳಬೇಕು.
ಹಾ ಹಾ
ಎಲ್ಲಿಯಾದರೂ ನೀವು ಮಾತು ತಪ್ಪಿದ್ರಿ ಅಂತಾದ್ರೆ ನಾನು ಹೇಳಿದ ಕಾರ್ಯವನ್ನು ನೀವು ನಡೆಸಿಕೊಡಬೇಕು ಎನ್ನುವ ಹಾಗೆ.
ಹ್ಮ್ ಸರಿ, ಈಗ ಏನಾಯ್ತು?
ಆ ಕಾಲದಲ್ಲಿ ನಿನ್ನ ತಂದೆ ಹಿಂದೆ ಮುಂದೆ ಯೋಚಿಸದೆ ಅವಳಿಗೆ ಮಾತನ್ನೇನೋ ಕೊಟ್ಟು ಬಿಟ್ಟಿದ್ದಾರೆ.
ಕೊಟ್ಟಿದ್ದಾರಾ?
ಹ, ಈ ಕಾಲದಲ್ಲಿ ನಿನ್ನ ತಂದೆ ವ್ರತದಲ್ಲಿದ್ದಾರೆ.
ಹಾ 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 ವೃತ್ತದಲ್ಲಿದ್ದಾರೆ.
ಈಗ ಬಂದವಳು ನಿನ್ನ ತಂದೆಯನ್ನು ಬನ್ನಿ ಬನ್ನಿ ಒಡಗೂಡಿ ಎನ್ನುವ ಹಾಗೆ ಆಹ್ವಾನಿಸ್ತಾ ಇದ್ದಾಳೆ.
ಹಾ, ಚಿಕ್ಕಮ್ಮನ ಅದಕ್ಕೆ
ಹೌದು ಮಗು, ವ್ರತದಲ್ಲಿರುವಂತಹ ತಂದೆ ಈಗ ಆಗುವುದಿಲ್ಲ, ವ್ರತ ಮುಗಿಸ ಮುಗಿದ ಮೇಲೆ ಮತ್ತೆ ಬಂದು ನಿನ್ನನ್ನು ಸೇರುತ್ತೇನೆ ಎನ್ನುವುದಾಗಿ ಅವಳಿಗೆ ಎಷ್ಟೇ ಹೇಳಿ ತಿಳಿಸಿ ಹೇಳಿದ್ರು ಕೂಡ ಅದು ಅವಳಿಗೆ ಪತ್ತೆ ಆಗುತ್ತಾ ಇಲ್ಲ.
ಹಾ ಹ್ಮ್ ಅಂದ್ರೆ
ತಂದೆಯವರು ಆಗುದಿಲ್ಲ ಅಂತ ಹೇಳಿದ್ರು.
ಹಾ
ಆಗ ಮಾತಿಗೆ ತಪ್ಪಿದ್ರೆ ಎನ್ನುವಂತಹ ಕಾರಣಕ್ಕಾಗಿ ಹಿಂದೆ ಭುವನದಲ್ಲಿ ಮಾತು ಕೊಟ್ಟಿದ್ರಲ್ಲ, ಅವಳು ಹೇಳ್ದಾಗೆ ಕೇಳಬೇಕೆನ್ನುವ ಹಾಗೆ.
ಹಾ ಹಾ ಹೌದು. ಹಾ
ಆ ಮಾತಿಗೆ ಬೇಕಾಗಿ ನಿನ್ನ ನಿನ್ನ ತಲೆದಂಡ ಅಂತೆ ಮಗನೇ, ನಿನ್ನ ತಲೆದಂಡ ಅಂತೆ.
ಹಾ ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ದುಃಖ.
ಏತಕಿ ಪರಿ ಚಿಂತೆ ತಾತ ತವ ಜಾತ ತಾರೆನುದು ಪ್ರಖ್ಯಾತ ನೀತಿ ತಪ್ಪುವುದುಂಟೆ ಸುತ ಸತಿ ತನೋಧನ, ನೀತಿ ತಪ್ಪುವುದುಂಟೆ ಸುತ ಸತಿ ತನೋಧನ. ಏತರದು ಭೋಗಿಗಳು ನಕ್ಕರ ಮಾತ ಮೀರುವುದುಂಟೆ ಜನಕನೇ? ಏತಕ್ಕೆ ಪರಿಚಿಂತೆ ತಾತ ತವ ಜಾತನದು ಪ್ರಖ್ಯಾತ ತಾತ. ತಾತ.
ಓ ಜನಕಲಂಕರಿಸಿದಂತಹ ನ್ಯಾಯಮೂರ್ತಿಗಳು ನೀವು. ನಾಡಿನ ಸಮಸ್ತ ಪ್ರಜೆಗಳು ತಮ್ಮ ಬದುಕನ್ನು ಯಾವ ಪಥದಲ್ಲಿ ಯಾವ ರೀತಿಯಾಗಿ ಸಾಗಿಸಬೇಕು ಎನ್ನುವಂತಹ ಮಾರ್ಗದರ್ಶನವನ್ನು ಮಾಡುವಂತಹ ನೈತಿಕತೆಯನ್ನು ಹೊಂದಿದಂತಹ ಒಂದು ನಾಡಿನ ಪ್ರಭು ವಿಭು ನೀವು. ಅಪ್ಪ, ಕೊಟ್ಟಂತಹ ಮಾತಿಗೆ ಅರಸನಾದವನೇ ತಪ್ಪಿ ನಡೆದ ಅಂತಾದ್ರೆ ನಾಳೆ ಈ ನಾಡಿನ ಪ್ರಜೆಗಳೆಲ್ಲರೂ ನಿಮ್ಮ ಕುರಿತಾಗಿ ಏನೇ ಆಡಿಕೊಳ್ಳುವುದಕ್ಕೆ ಸಾಧ್ಯತೆ ಉಂಟು,
ಸರಿ ಕೇಳಿ ಕೇಳಿ ಸರಿ ಕೇಳಿ.
ಕಲ್ಪಿಸಿಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ಜನಕ, ಆಲೋಚಿಸಬೇಕಾದ ಅವಶ್ಯಕತೆ ಇಲ್ಲ. ಏಕಾದಶಿ ವೃತಾಚರಣೆ ಯಾವ ಕಾರಣಕ್ಕೂ ಇದಕ್ಕೆ ಭಂಗವಾಗಬಾರದು. ಹಾಗೆ ಅಂತ ನೀವು ಪಡೆದದ್ದು ಪುತ್ರರತ್ನವನ್ನು ಪಡೆದಿದ್ದೀರಿ. ನಿಮ್ಮ ಮಗ ನಾನಿದ್ದೇನೆ, ಯಾಕೆ ಆಲೋಚಿಸ್ರಿ? ಯಾವ ಕಾರಣಕ್ಕೂ ನನ್ನ ಜನಕನ ಮಾತೆನ್ನುವುದು ಖುಷಿಯಾಗುವುದಕ್ಕೆ ನಾ ಬಿಡಲಾರೆ. ಅದಕ್ಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಅಪ್ಪ, ಮಕ್ಕಳನ್ನು ಯಾವತ್ತು ತಂದೆ ತಾಯಿಗಳು ಪಡೆಯುವುದು ಯಾಕೆ? ತಮ್ಮ ಕಷ್ಟ ಕಾಲದಲ್ಲಿ ತಮ್ಮ ಮಕ್ಕಳು ತಮ್ಮ ಪಾಲಿಗೆ ಒಲಿದು ಬರಬೇಕು, ಒದಗಿ ಬರಬೇಕೆನ್ನುವ ಕಾರಣಕ್ಕಾಗಿ. ಯಾವತ್ತು ಪ್ರಪಂಚದಲ್ಲಿ ಯಾರೇ ಮಕ್ಕಳಾಗಿರಲಿ ಅವರು ಕಾಮಪುತ್ರರಾಗಬಾರದು, ಧರ್ಮಪುತ್ರರಾಗಬೇಕಂತೆ.
ಹಾ ನೋಡಿ,
ಇಂತಹ ಒಂದು ಸಂದಿಗ್ಧ ಸ್ಥಿತಿ ನಿಮಗೆ ಪ್ರಾಪ್ತಿಯಾಯಿತು ಅಂತಾದ್ರೆ ಅದನ್ನು ಪರಿಹರಿಸುವಲ್ಲಿ ನಿಮ್ಮ ಮಗ ಧರ್ಮದ ಕಾರ್ಯದಲ್ಲಿ ಮುಂದುವರಿಯುವುದಕ್ಕೆ ಧರ್ಮಾಂಗದಲ್ಲಿದ್ದಾನೆ. ನಿಮ್ಮ ಮಾತನ್ನು ಉಳಿಸಿಕೊಳ್ಳುವಲ್ಲಿ ನಾನು ಭಾಗಿಯಾಗ್ತೇನೆ. ಅಪ್ಪ, ಏಕಾದಶಿ ವೃತಾಚರಣೆಯನ್ನು ಯಾವ ಕಾರಣಕ್ಕೂ ಕೈ ಬಿಡಬೇಡಿ. ಭಗವಂತನ ಆರಾಧನೆ, ಅದನ್ನು ಕೈ ಬಿಟ್ಟರೆ ಭಗವಂತನೇ ನಮ್ಮನ್ನು ಮೆಚ್ಚಲಿಲ್ಲ ಅಂತಾದ್ರೆ ಮತ್ತೆ ಈ ಪ್ರಪಂಚದಲ್ಲಿ ನಾವು ಯಾರನ್ನು ಮೆಚ್ಚಿಸಿ ಏನು ಪ್ರಯೋಜನ ಉಂಟು? ಖಂಡಿತವಾಗಿ ನೀವು ಅದನ್ನು ಆಚರಿಸಬೇಕು. ಹಾಗೆ ಅಂತ ತಂದೆಯ ಮಾತನ್ನು ಉಳಿಸುವಲ್ಲಿ ಮಗನಾದಂಥ ನನ್ನ ಪ್ರಾಣ ಅದು ಬಲಿಯಾಗ್ತದೆ ಅಂತ ಇದ್ರೆ ಅದು ಬಲಿದಾನ ಅಂತ ಹೇಳುವುದಿಲ್ಲ. ತಂದೆಯ ಮಾತನ್ನು ಉಳಿಸಿಕೊಳ್ಳುವಲ್ಲಿ ನನ್ನ ಪ್ರಾಣವನ್ನೇ ನಾನು ಸಮರ್ಪಿಸುವಂತಹ ಒಂದು ಸುಯೋಗ ನನ್ನ ಪಾಲಿಗೆ ಒದಗಿದೆ ಅಂತಾದ್ರೆ ಅದು ಸಾವಲ್ಲ, ನನ್ನ ಪಾಲಿಗೆ ಮಹಾನವಮಿ ಅಂತ ನಾನು ಭಾವಿಸ್ತೇನೆ.
ಕೇಳಿ ಕೇಳಿ ಸರಿ ಕೇಳಿ ಕೇಳಿ.